ದೋಸ್ತರು, ನಾವಿವತ್ತು ಬಂದು ನೋಡ್ರಿ ಮುಧೋಳ ಮಾರ್ಕೆಟಿಗೆ. ಮುಧೋಳ ಮಾರ್ಕೆಟ್ ಪ್ರತಿ ಶುಕ್ರವಾರ ಮಾರ್ಕೆಟ್ ಆಕತ್ರಿ. ಹಾಗೆ ನಮ್ಮ U K channel subscribe ಆಗಿ, ಶೇರ್ ಆಗಿ, ಲೈಕ್ ಮಾಡಿ. ಬರ್ರಿ, ವಿಡಿಯೋದ ನೋಡೋಣ, ಮಾರ್ಕೆಟ್ ಏನೈತಿ ಬರ್ರಿ, ರೇಟ್ ನೋಡೋಣ ಬರ್ರಿ. ನೋಡ್ರಿ ಮರಿ ಅದಾವ ನೋಡ್ರಿ, ಹೆಂಗದ ಕೊಂಬೆಯಲ್ಲಿ ಇಡೋದಲ್ಲ ರೀ ಇವ. ಕಾಕ, ಯಾವ್ರು ಮರಿ ರೀ?
ಮೆಳವಂಕಿ.
ಬೆಳವಂಕಿ ಅವ್ರಿ. ಏಡ್ದಕ್ಕ ತೋಟದಾಗ?
ಇವು ಹದಿಮೂರು ಮರಿ ನೋಡಪ್ಪ. ಒಂದು ಒಂದು ಹೆಣ್ಮರಿ ತಪ್ಪಿದ್ದ.
ಅದು ಒಂದು ನೆನ ಮರಿ ಹದಿಮೂರು ಮರಿದಾವ್ರಿ.
ಹಾಂ,
ಹೆಂಗೈತ್ರಿ ಅಕ್ಕ ರೇಟ?
ಹನ್ನೆರಡುವರೆ ಹಂಗೆ ಹೇಳ್ತೀನಪ್ಪ.
ಹನ್ನೆರಡು ಹಂಗೆ. ಏನು ಏನು ಕೇಳಾಕತ್ಯಾರನ್ರಿ?
ಕೇಳತ್ತಾರಪ್ಪ, ನೀವು ಕೇಳೋದಪ್ಪ, ಅವ್ರು ಕೇಳಿದ್ರೆ ಹೇಳೋಂಗಿಲ್ಲ.
ಹ್ಯಾಂಗೆ ನಡದಾವ್ರಿ ಈಗ? ನೀವು ಪ್ಯಾನಲ್ ಇಡ್ ಮಾಡಿ ಕೊಡ್ತೀರಿ?
ನೀ ಕೇಳಪ್ಪ, ನೀ ಕೇಳ. ಇಲ್ಲ ನಮ್ಮ ಹುಡುಗ ಅಂತ ಕೇಳ, ಕೇಳ.
ಹಾಂ ರೀ. ನೋಡ್ಸಲಿ ಒಂದು ತೊಡೆ ಮರಿದಾವ್ರಿ, ಚಲೋ ಅದಾವ್ರಿ ಎಲ್ಲ, ಕರಿ ಕರಿ ಮರಿದಾವ್ರಿ. ನೋಡಿ ದೋಸ್ತ್ರಿ, ಒಂದು ತೊಡೆ ಮರಿದಾವ್ರಿ, ಭಾರಿ ಮರಿದಾವ್ರಿ. ಕೋಡ್ನ್ಯಾಗ ನೀಡ್ದಾರ ಕೊಂಬ್ನ್ಯಾಗ ಅದು. ಅಣ್ಣ, ಯಾವ್ರು ಮರಿ ರೀ?
ಒಂಬತ್ತು ಸಾವಿರ ನೋಡೋಣ.
ನಾವಕ್ಕಿರಿ
ಮೆಳವಂಕಿ ರೀ. ಏಳ್ದ ಅಂತ ತೋಟದಾಗ?
ಇಪ್ಪತ್ತೆರಡ್ದವ್ರಿ.
ಇಪ್ಪತ್ತೆರಡು ಮರಿ. ಏನು ರೇಟ್ ಹೇಳ್ತೀರಿ ಎಲ್ಲ ರೀ?
ಹದಿಮೂರುವರೆ ಹಂಗೆ ಆತ್ರಿ.
ಹದಿಮೂರು ಹಂಗೆ ಹೇಳ್ತೀರಿ. ನಡ್ದಾವ್ರಿ ಅವ್ರಿಗೆ ರೀ?
ಹೋರ.
ನಡ್ದಾವ್ರಿ?
ನಡ್ದಾವ್ರಿ.
ಹ್ಯಾಂಗೆ ಕೇಳ್ತಾರ್ರಿ?
ಹನ್ನೆರಡು ಮಠ ಕೇಳ್ತಾರೆ.
ಕರೆ ನೀವು ಕೊಟ್ಟಿಲ್ಲ ರೀ. ಫೈನಲ್ ಎರಡು ಬಂದು ಕೊಡ್ತೀರಿ?
ಫೈನಲ್ ಹದಿಮೂರು ಸಾವಿರ ಬಂದ್ರೆ ಕೊಡ್ತೀನಿ.
ಹದಿಮೂರು ಸಾವಿರ ಬಂದು ಕೊಡ್ತೀರಿ. ನೋಡಿ ದೋಸ್ತರ, ಮರಿ ಚಲೋದ್ರಿ. ಪ್ಯಾನೆಲ್ ಅನಾರು ಹದಿಮೂರು ಸಾವಿರ ಬಂದು ಕೊಡ್ತಾರತ್ರಿ. ಮರಿ ಎಲ್ಲ ನೀಡ್ದವ್ರೆಲ್ಲ, ಮರಿ ಎಲ್ಲ ಬಾರಿದವ್ರೆಲ್ಲ, ಕರಿ ಕಣಿ ಮರಿ ಎಲ್ಲ. ನೋದೋರ್ ದೋಸ್ತರ ಅಂತವ್ರಿ. ಮರಿ ಬಂದಾವ್ರಿ, ಒಂದು ಏಳು ಆರು ತಿಂಗಳು ಹೊತ್ತು ಮರಿದಾವ್ರಿ. ಅಣ್ಣ, ಎಡ್ದ ಮರಿ ದೊಡ್ಡದ ಇವು?
ಹದಿನಾರು ರೀ.
ಹದಿನಾರು ಮರಿದಾವು. ಹೆಂಗೈತ್ರಿ ಅಲ್ಲ?
ಇಪ್ಪತ್ತ್ಮೂರು.
ಇಪ್ಪತ್ತ್ಮೂರು ಸಾವಿರಲಿ. ಏನು ಕೇಳಾಕತ್ತಾರ ನೀವು?
ಹಾಂ.
ಹೆಂಗೆ ನಡ್ದಾವ್ರಿ?
ಈಗ ಹದಿನಾರು ಹದಿನೇಳು ಸಾವಿರ.
ಹದಿನಾರು ಹಂಗೆ ಹೇಳ್ತಾರ, ನೀವು ಕೊಟ್ಟಿಲ್ಲ. ಫೈನಲ್ ಎಡ್ ಮಾಡಿ ಕೊಡ್ತೀರಿ ನೀವು?
ಹಾಂ ರೀ.
ಫೈನಲ್ ಎಡ್ ಮಾಡಿ ಕೊಡ್ತೀರೇನೆ?
ಹದಿನೆಂಟು ಅಲ್ಲ.
ಹದಿನೆಂಟು ಸಾವಿರ ಬಂದು ಕೊಡ್ತೀರಿ. ನೋಡಿ ದೋಸ್ತರ, ಮರಿ ಚಲೋ ಅದಾವ ಸರ್, ಕುರ್ಬಾನಿ ಕಟ್ಟವ್ರಿಗೆ ರೀ. ರಾಬ್ಯಾಗದ್ರಿ. ಏಳ್ದ ತೋಟದಾಗ? ಹದಿನಾರು ಮರಿ. ಹೆಂಗೆ ಐತ್ರಿ ಇದು ಹದಿನಾರಲ ರೀ? ಮಾಲಕ್ರ, ಹೆಂಗೆ ಐತ್ರಿ ಹದಿನಾರಲ ರೀ ಇದ್ರ? ಹೆಂಗೆ ಹೇಳ್ತೀರಿ? ಹದಿನೈದು ಸಾವಿರ ರೀ. ನೋಡಿ ದೋಸ್ತರ, ಹದಿನೈದು ಸಾವಿರ ಹೇಳ್ತಾರತ್ರಿ. ಒಂದು ನಾಲ್ಕು ತಿಂಗ್ಳು ಮರಿದಾವ್ರಿ, ನಾಲ್ಕರಿಂದ ಐದು ತಿಂಗ್ಳು ಮರಿದಾವ್ರಿ. ಮರಿ ಚಲೋ ಅದಾರ ಎಲ್ಲ, ಕಾಮನ್ಯಾಗ ನೀಟ್ದಾವ್ರಿ. ಅಣ್ಣ, ಯಾವ್ರು ಮರಿ ರೀ? ಯಾವ್ರು ರೀ?
ಹೌದು.
ಹೌದು. ಹೇಳ್ದ ಮರಿ ದೊಡ್ಡದಾಗ? ಹದಿನೈದು ಹೇಳ್ತಾರ ದೋಸ್ತರ.
ದೋಸ್ತರ ಏನ್ ತಗೋರಿ ಮರಿ ಇದಾವ್ರಿ, ಐದು ಮರಿ ಹದಿನೈದು ಸಾವಿರ ಕೇಳ್ತಾರ, ಅನ್ನಾರ ಕೊಟ್ಟಿಲ್ಲ. ಮರಿ ಚಲೋ ಅದಾವ ನೋಡ್ರಿ ಅವು.
ಕೇಳ್ರಿ ಹಂಗ ನಡ್ಸಾಕ್ ಮಾಡಬೇಡ್ರಿ, ಉಸುರ್ಗತೆ ಮಾಡಿ ಉಸುರ್ಗತೆ ಮಾಡಬೇಡ್ರಿ.
ನೋಡ್ರಿ ದೋಸ್ತರ, ಹದಿನೈದು ಸಾವಿರದ ಏಳ್ನೂರಲೆ ಮರಿ ಮುಗ್ದು ನೋಡ್ರಿ ಇವು. ಯಾಕ ಯಾವ್ರು ಮರಿ ಇವ್ರಿ? ಎಡಳಿ ಇವು. ಮಾಲಕ್ರ ಏನೇ ಮೂರಕ್ಕೂ
ಮೂರು ಒಂಬತ್ತುವರೆ ಹಂಗೆ ಹೇಳ್ತೀವಿ.
ಒಂಬತ್ತುವರೆ ಹಂಗ ನೋಡು ದೋಸ್ತರ, ಒಂಬತ್ತುವರೆ ಸಾವಿರ ಇರ್ತದೆ. ಒಂದು ಎರಡು ಎರಡು ವರ್ಷ ಮರಿ ಇರ್ಬೇಕ್ರಿ ಅವು. ಹೆಂಗೆ ಅದಾವ ಈಗ? ಎರಡು ಸಾವಿರ ಪ್ಯಾನೆಲ್ ಬಂದು ಕೊಡ್ತೀರಿ?
ಫೈನಲ್ ಎಂಟು ಸಾವಿರ.
ಎಂಟು ಸಾವಿರ ಬಂದು ಕೊಡ್ತೀರಿ. ನೋಡಿ ದೋಸ್ತರ, ಪ್ಯಾನೆಲ್ ಎಂಟು ಸಾವಿರ ಬಂದ್ರೆ ಕೊಡ್ತಾರತ್ರಿ. ಮರಿ ಎಲ್ಲ ಚಲೋ ಅದಾರಲ್ಲ ಮೇಸಾವ್ರಿಗೆ ಎಲ್ಲ ಬಿರಿ ಮರಿ ಕೆಂಪ್ ಅದಾವ್ರಿ.
ಬಿಳಿ ಮರಿದವ್ರಿ ಕೆಂಪ.
ನೋಡಿ ದೋಸ್ತರ, ಒಂದು ತೊಡೆ ಮರಿದಾವ್ರಿ. ಹತ್ತುವರೆ ಸಾವಿರ ಅವ್ರು ಹೇಳ್ತಾರೆ. ಐದು ಮರಿ, ಐದು ಟಗರ ಏಳು ಸಾವಿರ ಬೀಳ್ತಾರ ನೋಡ್ರಿ. ಏಳು ಸಾವಿರ ಕೇಳ್ತಾರೆ, ಕೊಟ್ಟಿಲ್ಲ ಅವ್ರ. ನೋಡಿ ದೋಸ್ತರ, ಒಂದು ಮರಿ ಯಾವ ನೋಡಪ್ಪ ನೀವು. ಅಣ್ಣ ಹೆಂಗೆ ಮುಗ್ದವ? ಓ ಹೆಂಗೆ ಮುಗ್ದು?
ಎಂಟು.
ಒಂಬತ್ತುವರಿಲಿ. ನೋಡಿ ದೋಸ್ತರ, ಚಲೋ ಅದಾವ್ರಿ ಮರಿ. ಮಾರಿದ ನೋಡ್ರಿ ಇಲ್ರಿ. ಏಟ ಮರಿ ಕೇಳ್ತನಪ್ರಿ ಅದ್ರ ಮಾಲಕರು ಕರೆಕ್ಟಾಗಿ ಹೇಳುವಾರ್ಗ್ಯಾರು. ದೋಸ್ತರ, ಒಂದು ತೊಡೆ ಕೆಂಗೂರಿ ಮರಿ ಬಂದಾವ್ರಿ. ಅಣ್ಣ ಯಾವ್ರು ಮರಿ ರೀ?
ಬೇಟಿಗೆ.
ಬೆಟಗೇರಿ ಮರಿ ರೀ. ಏಳ್ದ ತೋಟದಾಗ?
ಅರವತ್ತು ಅರವತ್ತು ಅರವತ್ತು
ಹಾಂ, ಅರವತ್ತು ಮರಿ. ಅರವತ್ತು ಮರಿ ಏನು ರೇಟ್ ಐತ್ರಿ ಅಟ್ಟು ಕೊಟ್ಟೋದ್ರ?
ಹನ್ನೊಂದುವರೆ ಹಂಗೆ.
ಅಟ್ಟು ಕೊಟ್ಟೋದ್ರ ಹನ್ನೊಂದುವರೆ ಸಾವಿರಲಿ. ನೋಡಿ ದೋಸ್ತರ, ಅರವತ್ತು ಮರಿದಾತ್ ನೋಡ್ರಿ ಕೆಂಗೂರಿ ಮರಿ. ಅಣ್ಣ ಏ ನೀವು ತಾನ್ಸ್ ಹಾಕಿರಿ ಮನ್ಯಾಗ್ರು?
ಈ ವ್ಯಾಪಾರ ಮಾಡೋದು.
ಯಾವ ಎರಡು ಬಂದು ಬಿಡ್ತೀರಿ ಪ್ಯಾನೆಲ್ಲ?
ಒಂಬತ್ತುವರೆ ಹಂಗಾರ.
ಒಂಬತ್ತುವರೆ ಸಾವಿರ ಬಿಡ್ತೀರಿ ಅಟ್ಟು ಕೊಟ್ಟೋದ್ರ ಪ್ಯಾನೆಲ್ಲ. ನೋಡಿ ದೋಸ್ತರ, ಒಂಬತ್ತುವರೆ ಸಾವಿರ ಬರ್ತಾರ ಪ್ಯಾನೆಲ್ ರೀ. ಮರಿ ಚಲೋ ಅದ ನೋಡ್ರಿ ಎಲ್ಲ. ಚಲೋ ಐತಿ ನೋಡ್ರಿ ಕರಿಕಿನ ಮರಿ ಅವ್ನು.
ಹನ್ನೊಂದುವರೆ ಹಂಗ ನಡೀತಾವ. ಮತ್ತೆ ಹೆಂಗ್ ನಡ್ತಾರ್ರಿ? ನಾನ್ ನೋಟ್ ನಿಮಗ್ ಕೊಡ್ತೀನಿ.
ಮಾಲಕರು ಹನ್ನೊಂದುವರೆ ಅಂತಾರೆ, ಒಂಬತ್ತುವರೆಲಿ ಒಯ್ ಅಂತಾರೆ ಅವ್ರು ಒಯ್ಯಾರ್ಗ್ಯಾರ್ರಿ.
ಹೆಂಗ್ ಹೋಯ್ತೀರಿ ಲಾಸ್ಟ್ ತಡ್ರಿ, ನೀವು ಹೆಂಗ್ ಹೋಯ್ತೀರಿ ಲಾಸ್ಟ್ ಈಗ ಹೋಯ್ತೀನಪ್ಪ ಒಂದು ಮಾತು.
ಎಂಟು ಸಾವಿರ ಹೇಳ್ತಾರೆ ದೋಸ್ತರ ಮರಿ ಅಟ್ಟು ಕೊಟ್ಟು.
ತಡ್ರಿ ಗೌಡ್ರೆ, ನಾನು ಏನ್ ಹನ್ನೆರಡು ರೂಪಾಯಿ.
ಎಂಟೂವರೆ ಸಾವಿರ ಹೇಳ್ತಾ ಮರಿ, ಸಣ್ಣ ಮರಿದವ್ರಿ. ನೋಡಿದ್ರಿ ಅಂತ ಮರಿದಾವ್ರಿ. ರೇಟ್ ಕೇಳ್ಬರ ಅಣ್ಣ, ಏನು ಹೇಳ್ತೀರಿ ರೇಟಕ್ಕ ಒಂದೊಂದಕ್ಕ?
ಎಷ್ಟೇನ?
ಇವು ಏನು ಹೇಳಿದವಕ್ಕ?
ಮೂರು ಅಣ್ಣ.
ಹಾಂ ರೀ, ಹದಿನೂರು ಹಂಗೆ.
ಹದಿನೇಳುವರೆ ಹಂಗೆ.
ನೋಡಿ ದೋಸ್ತ್ರಿ, ಒಂದು ಮರಿದಾವ್ರಿ, ಕರಿ ಕರಿ ಮರಿ ಚಲೋದವ್ರಕ್ಕ. ಅಣ್ಣ ಈಗ ಏನು ಕೇಳಾಕತ್ತಾರನ?
ಹ್ಞೂ, ಕೊಟ್ಟಿಲ್ಲ.
ಕೊಟ್ಟಿಲ್ಲ ನೀವು? ಹ್ಯಾಂಗೆ ಹಿಡ್ದಾವ್ರಿ?
ಹನ್ನೆರಡುವರೆ ಹಂಗೆ ಕೇಳತ್ತಾರ.
ಹನ್ನೆರಡು ಹೆಂಗೆ? ನೀವು ಏನು ಮಾಡ್ಕೊಡ್ತೀರಿ ಫೈನಲ್?
ಹದಿಮೂರುವರೆ ಲಾಸ್ಟ್.
ಹದಿಮೂರು ಬಂದು ಕೊಡ್ತೀರಿ. ನೋಡಿ ದೋಸ್ತ್ರ, ಮರಿ ಚಲೋದ ದೋಸ್ತ್ರ ಎಲ್ಲ ಮೆಸಾರ್ಗಿರಿ. ನೋಡಿ ದೋಸ್ತ್ರ, ಇಲ್ಲಿ ಒಂದು ತೊಳೆ ಮರಿದಾವ್ರಿ, ಒಂದು ನಾಲ್ಕು ನಾಲ್ಕು ತಿಂಗಳು ಮರಿದಾವ್ರಿ.
ಕೊಡ್ತ್ಯಾ? ಪಾಟೀಲ ಮಾಡ್ಕೋ.
ಮರಿ ಭಾರಿ ಅದಾವ್ರಿ. ನೋಡಿ ದೋಸ್ತ್ರ, ಮರಿ ಚಲೋ ಅದಾವ ನೋಡ್ರಿ, ಒಂದು ಐದು ಆರು ತಿಂಗಳು ಮರಿದಾವ್ರಿ, ಎಲ್ಲ ಮರಿ ನೀಡ್ದಾವ್ರಿ. ಫೈನಲ್ ಏಟ್ ಬಂದ್ರೆ ಬಿಡ್ತೀರಿ ಎಲ್ಲ ಅದನ್ನ?
ಅಣ್ಣ ಕೇಳ್ಬಿಡಣ, ನೀ ಕೇಳೋಣ ಅಂತದ.
ಫೈನಲ್ ಏಟ್ ಬಂದ್ರೆ ಬಿಡ್ತೀರಿ? ನೀವು ಯಾರು ಫೈನಲ್ ಎಷ್ಟು ಬಂದ್ರೆ ಬಿಡ್ತಂದ್ರೆ ಫೈನಲ್?
ನಾಲ್ಕರಾಗ ಹಾಕೊಂಡ್ಬಿಡಣ.
ಹದಿನಾಲ್ಕು ಸಾವಿರ ಬಂದ್ರೆ ಫೈನಲ್ ಬಿಡ್ತೀರಿ. ನೋಡಿ ದೋಸ್ತರ, ತೊಳೆ ಮರಿದಾವ್ರಿ, ಭಾರಿ ಸೆಲೆಕ್ಷನ್ ಮರಿದಾವ್ರಿ. ಚೊಕ್ಕ ಕರಿ ಕಣ್ಣಿ ಮರಿದಾವ್ರಿ, ಕರಿ ಕೊಂಬ ಒಟ್ಟು ಅಗ್ದಿ ಸೆಲೆಕ್ಷನ್ ಮರಿದಾವ್ರಿ, ಭಾರಿ ಇದಾವ್ರಿ. ಅಣ್ಣ ಯಾವ್ರು ಮರಿ ರೀ?
ಮರಿ ಇಲ್ಲಿ ಇದ್ರ ಮಾಲಿಗೆ.
ಮಾಲ್ವಿ ರೀ. ಏಳ್ದಾನ ತೊಡಲ್ಲ ಮರಿವು?
ಇಪ್ಪತ್ತು.
ಇಪ್ಪತ್ತು ಮರಿದಾವ. ಏನು ರೇಟ್ ಹೇಳ್ತೀರಿ ಇಪ್ಪತ್ತು ಉದ್ರ?
ರೇಟ್ ಹದಿಮೂರುವರೆ ಹೇಳತ್ತೀವಿ.
ಹದಿಮೂರು ಸಾವಿರ ಹೇಳಿದ್ರೆ ಹೇಳ್ತೀರಿ. ಹದಿಮೂರು ಸಾವಿರ ಹೇಳ್ತೀರಿ. ಫೈನಲ್ ಎಷ್ಟು ಬಂದ್ರೆ ಬಿಡ್ತೀರಿ? ಹದಿಮೂರು ಸಾವಿರ ಬಿಡ್ತೀರಿ. ಹದಿಮೂರು ಸಾವಿರ ಹೆಚ್ಚು ಕಮ್ಮಿ ಆದ್ರೆ ಬಿಡ್ತೀರಿ ಫೈನಲ್. ನೋಡಿ ದೋಸ್ತರ, ಭಾರಿ ಮರಿದಾವ್ರಿ ಇವ, ಕರಿ ಕಣ್ಣಿ ಮರಿದಾವ್ರಿ ಎಲ್ಲ ಚೊಕ್ರಿ, ಸೆಲೆಕ್ಷನ್ ಮರಿದಾವ್ರಿ ಎಲ್ಲಾರು, ಕುರ್ಬಾನಿ ಕಟ್ಟುವಂತ ಮರಿದಾವ್ರಿ ಎಲ್ಲಾರು ಇವ. ಕರಿ ಕಣ್ಣಿ ಮರಿ, ಕರಿ ಕೊಂಬ್ರಿ, ಭಾರಿ ಮರಿದಾವ್ರಿ. ಅಣ್ಣ ನಿನ್ನ ನಂಬರ್ ಹೇಳ, ಯಾರು ಫೋನ್ ಹಚ್ತಾರೆ ಕಾಲ್ ಮಾಡ್ತಾರ ಮರಿ ಕೊಡೋಕೆ.
ನಂಬರ ಏಳು ಎರಡೇನ
ಹಾಂ, ನಂಬರ್ ಹೇಳು. ಸೆವೆನ್ ಟು
ಸೆವೆನ್ ಟು five double nine
ಹಾಂ ಹೇಳ್ರಿ. ಅಯ್ಯೋ five double nine ಹಾಂ ಆರು ನಾಲ್ಕು ಜೀರೋ ಐದು ಮೂರು.
ಆರು ನಾಲ್ಕು ಜೀರೋ ಐದು ಮೂರು.
ದೋಸ್ತರು, ಯಾರು ನಮ್ಮ ವೀಕ್ಷಕರು ನೋಡತ್ತೀರ ಅಂದ್ರೆ ಇವ್ರಿಗೆ ಕಾಲ್ ಮರಿ ಚಲೋ ಚಲೋ ಮರಿ ತೊಗೊಂಬರ್ತಾರೆ ರೀ. ಇವರು ಮಂಗಳವಾರ ಕೆರೂರು ಬರ್ತಾರೆ, ಶನಿವಾರ ಅಮೀನಗಡ ಬರ್ತಾರೆ, ಶುಕ್ರವಾರ ಮುಧೋಳ ಬರ್ತಾರೆ. ಇವ್ರಿಗೆ ಚಲೋ ಬಾಗೇವಾಡಿ ಬರ್ತಾರೆ ಸರ್, ಚಲೋ ಚಲೋ ಮರಿ ತರ್ತಾರೆ ಇವ್ರು.
ಬಾಗೇವಾಡಿಗೆ ಬರ್ತೀವಿ.
ಆಯ್ತು ದೋಸ್ತರು, ಇಲ್ಲಿ ತೋಡೆ ಮರಿದಾವ ನೋಡಿ, ಸಣ್ಣ ಮರಿ ಮೇಸಾವ್ರಿ. ಅಣ್ಣ ಹೇಳ್ದ ಮರಿ ತೋಟದಾಗ
ಇವು ಎರಡು ನಾಲ್ಕು ಆರು ಎಂಟು ಏಳು ಮರಿದವಣ.
ಏಳು ಮರಿ. ಏನು ರೇಟ್ ಹೇಳಿ? ಏಳುವಲ್ಲ ಹೇಳುದು ಐದುವರೆ.
ಏಳು ಐದುವರೆ ಅಣ್ಣ.
ಕೊಡೋದು ಪ್ಯಾನೆಲ್ಲ
ನಾಲ್ಕು ಸಾವಿರದ ಐದುನೂರ
ನಾಲ್ಕು ಸಾವಿರ ಐದುನೂರು ಆರುನೂರು ನಿಮ್ತಿಗಿಂತ ಮರಿ ಇರ್ತಾವಲ್ಲ.
ಜಗ್ಗಣ ಎಷ್ಟು?
ಹಂಗಾರೆ ನಿಮ್ಮ ನಂಬರ್ ಅಟ್ ಹೇರ್ಲ.
ಏಟ್ ಟು ಅಣ್ಣ.
Eight two one seven eight five zero one five five seven.
One seven eight five zero one five seven five seven ಮರ್ರೆ ಅಣ್ಣ.
ನೋಡಿ ನೋಡಿ ದೋಸ್ತ್ರಿ, ಇವ್ರಿಗೆ ಫೋನ್ ಹಚ್ರಿ. ಇವ್ರ ಪ್ರತಿ ಶುಕ್ರವಾರ ದಿನ ಮುಧೋಳ ಮಾರ್ಕೆಟ್ ಬರ್ತಾರೆ, ಮತ್ತು ಅಮೀನ್ಗಡಕರು ಕೆರ್ರು ಬರ್ತಾರೆ. ಇವ್ರ ಮರಿ ಇರ್ತಾವೆ. ಮತ್ತು ಇವರು ಸ್ವಲ್ಪ ಕಾಂಟ್ಯಾಕ್ಟ್ ಬರ್ರಿ, ನಮ್ಮ ವೀಕ್ಷಕರು ಎಲ್ಲಾರು ನೋಡವ್ರಿ. ನೋಡಿ ದೋಸ್ತ್ರಿ, ಎಲ್ಲಿ ತೊಡೆ ಮರಿದಾವ ಬರ್ರಿ ನೋಡ್ರಿ, ಎಲ್ಲ ಕರಿ ಕರಿ ಮರಿ ಭಾರಿ ಅದಾವ್ರಿ. ಅಣ್ಣ, ಏನು ರೇಟ್ ಐತಿವಕ್ಕ?
ಇವು ಹನ್ನೊಂದುವರೆ ಅಣ್ಣ.
ಹನ್ನೊಂದುವರೆ ಸಾವಿರ. ಏಟ್ದ ಮರಿ ತೊಟ್ಟಲ್ಲ ಇಪ್ಪತ್ತೆಂಟು ಮರಿ ಹನ್ನೊಂದುವರೆ ಸಾವಿರಲಿ.
ಇಪ್ಪತ್ತೆಂಟು ಅದಾವ.
ಪ್ಯಾನೆಲ್ಲ ಏಟ್ ಬಂದ್ರೆ ಬಿಡ್ತೀರಿ?
ಹತ್ತು ಸಾವಿರ ನಾಲ್ಕುನೂರು ಹತ್ತುವರೆ ಅದಾವ.
ಒಟ್ಟು ಹತ್ತು ಸಾವಿರ ನಾಲ್ಕುನೂರ ಮೇಲ್ಪಟ್ಟು ಬಿಡ್ತೀರಿ, ಒಳಗೆ ಬಿಡಲ್ಲ.
ಇಲ್ಲ.
ನೋಡಿ ದೋಸ್ತರ, ಮರಿ ಚಲೋ ಅದಾವ್ರಿ, ಕಾಮನ್ ಎಲ್ಲ ನೀಡ್ದಾವ್ರಿ ಮರಿ, ಭಾರಿ ಮರಿ ಅದಾವ ನೋಡ್ರಿ. ಇವರ ಮಾಲಕರು ನೋಡ್ರಿ ಅದಕ್ಕೆ. ನೋಡಿದ್ರಿ ಒಂದು ತೊಡೆ ಮರಿ ಇದಾವ್ರಿ. ಅಣ್ಣ, ಎಡ್ದ ಮರಿ ತೊಡದ ಇವ?
ಹನ್ನೆರಡು ಅಣ್ಣ.
ಹನ್ನೆರಡು ಮರಿ. ಏನು ರೇಟ್ ಹೇಳ್ತೀರಿ ಹನ್ನೆರಡು?
ಹತ್ತುವರೆ ಅಣ್ಣ.
ಹತ್ತುವರೆ ಸಾವಿರಲಿ. ಅಣ್ಣ, ಪ್ಯಾನೆಲ್ ಏಟ್ ಬಂದ್ರೆ ಬಿಡ್ತೀರಿ?
ಒಂಬತ್ತುವರೆ ಅಣ್ಣ.
ಒಂಬತ್ತು ಸಾವಿರ ಬಿಡ್ತೀರಿ. ನೋಡೋಸ್ರ ಮರಿ ಚಲೋ ಅದಾವ್ರಿ. ಒಂದು ಎರಡು ಎರಡೂವರಿಂದ ಮೂರು ತಿಂಗ್ಳು ಮರಿ ಇದಾವ್ರಿ. ಸಣ್ಣ ತುಪ್ಪ ಚಲೋ ಅದಾವ್ರಿ ಮೇಸಾವ್ರಿ. ನೋಡೋಸ್ರ ಒಂದು ತೊಡೆ ಮರಿ ಇದಾವ್ರಿ. ಅಣ್ಣ, ಏನು ರೇಟ್ ಹೇಳಿ ಮರಿ ಇವಕ್ಕ?
ಬರೀ ಯಾವಕ್ಕೆ ಹದಿನೈದು ಹೇಳ್ತೀನಿ.
ಹದಿನೈದು ಸಾವಿರ ಹೇಳ್ತೀರಿ. ಅಣ್ಣ, ಏನು ಕೇಳಾಕತ್ತಾರ ಈಗ? ಹೆಂಗೆ ಕೇಳ್ತಾರೆ?
ಹನ್ನೆರಡು ಮಟ್ಟ.
ಕೊಟ್ಟಿಲ್ಲ ನೀವು. ಪ್ಯಾನಲ್ ಏನು ಬಂದ್ರೆ ಕೊಡ್ತೀರಿ? ಪ್ಯಾನಲ್ ಏನು ರೇಟ್ ಬಂದು ಕೊಡ್ತೀರಿ? ಹದಿಮೂರು ಸಾವಿರ ಬಂದು ಕೊಡ್ತೀರಿ. ನೋಡಿ ದೋಸ್ತರ, ಹನ್ನೆರಡು ಕೇರ್ ಕೊಟ್ಟಿದ್ರೆ ಪ್ಯಾನಲ್ ಹದಿಮೂರು ಸಾವಿರ ಕೊಡ್ತಾರ ಬಂದ್ರೆ ರೀ. ಮರಿ ಚಲೋ ಅದ ನೋಡ್ರಿ ಎಲ್ಲ ರೀ. ಒಂದು ನಾಲ್ಕು ತಿಂಗಳು ಮರಿದಾರ ಇವು. ನೋಡಿದ್ರಿ ತೊಡೆ ಮರಿದ ಬಾರಿದಾರ, ಶೋಕಿದ ಮರಿ ಎಲ್ಲ ಕಾಮನ್ ಆಗೋದ್ರಿ. ಅಣ್ಣ, ಏನು ಹೇಳ್ತೀರಿ ರೇಟುಕ?
ಅರೆ ಹದಿನಾಲ್ಕು ರೀ.
ಹದಿನಾಲ್ಕು ಸಾವಿರ. ನೋಡಿ ದೋಸ್ತರ, ಹದಿನಾಲ್ಕು ಸಾವಿರ ಹೇಳ್ತಾರತ್ರಿ. ಅಣ್ಣ, ಪ್ಯಾನಲ್ ರೇಟ್ ಬಂದು ಬಿಡ್ತೀಯ? ಹನ್ನೆರಡು ಸಾವಿರ. ನೋಡಿ ದೋಸ್ತರ, ಪ್ಯಾನಲ್ ಹನ್ನೆರಡು ಸಾವಿರ ಬಂದ್ರೆ ಬಿಡ್ತಾರತ್ರಿ ಮರಿ ರೀ. ಚಲೋ ಅದಾವ್ರಿ ಎಲ್ಲ ರೀ. ಏನು ಹೇಳಪ್ಪ ಎರಡು ಜೋಡಿ?
ಅವ ಏನ ಎಂಟೂವರೆ ಹಂಗೆ ಐ ನೋಡಿನ.
ಎಂಟೂವರೆ ಸಾವಿರ. ಪ್ಯಾನಲ್ ರೇಟ್ ಬಂದ್ರೆ ಬಿಡ್ತೀರ ತೋರ?
ಅವ ಏಳುವರೆ ಹಂಗ ಆದ್ರ ಕೊಡ್ತೀನಿ ನೋಡಿ.
ಏಳು ಏಳುವರೆ ಪ್ಯಾನಲ್ ಬಿಡ್ತೀರಿ. ನೋಡೋ ಸರ್, ಮರಿ ಚಲೋ ಅದಾರ. ಅಟ್ಟ ಒಂದು ಮೂ ಎರಡುವರೆ ತಿಂಗಳು ಮರಿದಾವ್ರಿ. ಮರಿದಾವ್ರಿ, ಕಡ್ಲ ಮರಿ ಕಾಮನ್ ನೀಟ್ ಬರ್ದಾವ್ರಿ. ಅಣ್ಣ, ಏನು ಹೇಳ್ತೀರಿ ಜೋಡಿಗೆ ಇವಕ್ಕ?
ಅವಕ್ಕ ಇಪ್ಪತ್ತೆಂಟಣ್ಣ ಜೋಡಿ.
ಇಪ್ಪತ್ತೆಂಟು ಜೋಡಿ. ಏನಣ್ಣ, ಈಗ ಕೇಳಾಕತ್ತಾರನ? ಹೆಂಗೆ ಕೇಳ್ಯಾರನ?
ಕೇಳ್ತಾರಣ್ಣ.
ಕೊಟ್ಟಿಲ್ಲ ನೀವು.
ಇಲ್ಲ.
ಪ್ಯಾನಲ್ ರೇಟ್ ಬಂದು ಕೊಡ್ತೀರಿ?
ಹನ್ನೊಂದು ಸಾವಿರ ಹಂಗಾದ್ರೆ ಕೊಡುವಣ.
ಹನ್ನೊಂದು ಸಾವಿರ. ನೋಡಿ ದೋಸ್ತರ, ಮರಿ ಭಾರಿ ಅದಾವ ದೋಸ್ತರ ನೋಡ್ರಿ. ಎರಡು ರೀ ಜವಾರಿ ಮರಿದಾವ್ರಿ. ಎರಡು ಕಡ್ಲದಾವ ನೋಡ್ರಿ.
ಒಂದು ತೊಡೆ ಮರಿದಾವ್ರಿ, ಒಂದು ಮೂರು ಮರಿ ಬಾರಿ ಅದಾವ ನೋಡ್ರಿ. ಕ- ಕಡ್ಲ ಬ ಇದ ಬಲ್ಲ ಐತ್ರಿ, ಮರಿ ಚಲೋ ಐತ್ರಿ. ಕೊಂಬ್ನೆ ಎಲ್ಲ ನೀಟ್ ಐತ್ರಿ ಎಲ್ಲ. ಮರಿ ಚಲೋ ಅದಾವ, ಚಲೋ ಚಲೋ ಮರಿ ತೊಗೊಂಬರ್ತಾರ ನೋಡ್ರಿ ಇವ್ರು ಎಲ್ಲಾರು. ಇವ್ರು ಇವರೆಲ್ಲ ಚಲೋ ಚಲೋ ಮರಿ ತೊಗೊಂಬರ್ತಾರ್ರಿ. ಒಳ್ಳೆ ಒಳ್ಳೆ ಮರಿ ಇರ್ತಾರ ಇರ್ತಕ್ಕ. ಭಾರಿ ನೀಡ್ದಾರ ಮರಿ ಎಲ್ಲ ಕೊಂಬನೆ ಅವ್ರಿ. ನೋಡು ಸರ್, ಇಲ್ಲೊಂದ್ ಎರಡು ಮರಿದಾವ್ರಿ. ಗಡ್ಡೆ ಬಾಲ್ ನೀಡ್ದಾವ ನೋಡ್ರಿ, ಭಾರಿ ಮರಿದಾವ್ರಿ. ಹೈಟಲ್ಲಿ ಅಂತ ಚಲೋ ಅದಾವ್ರಿ. ನೋಡು ಸರ್, ಜವಾರಿ ಮರಿ ಬಂದಾವ್ರಿ, ಭಾರಿ ಅದಾವ ನೋಡ್ರಿ ಎಲ್ಲ. ಕೊಂಬನೆ ನೀಟ್ ಅದಾವ್ರಿ ಮರಿ, ಭಾರಿ ಅದಾವ್ರಿ. ಕೊಂಬನೆ ನೀಟ ಪಟ್ಟ ಎಲ್ಲ ಚ- ಚಲೋ ಅದಾವ್ರಿ ಎಲ್ಲ ಕೊಂಬನ್ಯಾಗ ನೀಟ್ರಿ. ಮುಧೋಳ ಮಾರ್ಕೆಟ್ನಾಗ ಬರ್ತಾರೆ ಪ್ರತಿ ಶುಕ್ರವಾರ ದಿವಸ. ಮರಿ ಎಲ್ಲ ಭಾರಿ ಬರ್ತಾರ ದೋಸ್ತರಲ್ಲಿ. ಕೊಂಬನೆ ನೀಟ್ ಬರ್ತಾರೆ, ಚಲೋ ಮರಿ ಬರ್ತಾರೆ ಇಲ್ಲಿ ಮುಧೋಳ ಮಾರ್ಕೆಟಿಗೆ. ಕರಿ ಮರಿ, ಜವಾರಿ ಮರಿ, ಮರಿ ಅಂತ ಚಲೋ ಚಲೋ ಮರಿ ಬರ್ತಾರ ನೋಡ್ರಿ ಮುಧೋಳ ಮಾರ್ಕೆಟ್ನಾಗ.
ಇದನ್ನ ಮಾಡ ಮೊದಲು ಇದನ್ನ.
ಮರಿ ಭಾರಿ ನೀಟ್ ಬರ್ತಾರ ನೋಡ್ರಿ ಒಟ್ರಿ. ಕೊಂಬನ್ಯಾಗ ಪಂಬನ್ಯಾಗ ನೀಟ್ ಬರ್ತಾರೆ.
ಅಲ್ಲಿ ಕಾಣೆ ಕಾಣೆ.
ಮರಿ ಐತ್ರಿ, ಕರ್ಚಣೆ ಮರಿ. ಅಣ್ಣ, ಏನೇ ರೇಟ್ ಅದಕ್ಕ?
ಇಪ್ಪತ್ತೈದು.
ಇಪ್ಪತ್ತೈದು ಸಾವಿರ. ನೋಡಿ ದೋಸ್ತ್ರಿ, ಇಪ್ಪತ್ತೈದು ಸಾವಿರ ರೂಪಾಯಿ ಆತ್ರಿ. ಕರಿಚಣೆ ಮರಿ ಐತ್ರಿ, ಚಲೋ ಐತ್ರಿ. ಅಣ್ಣ, ಏನ ಹಾಲಲ್ಲಿ ಐತಿ?
ನೋಡ್ಲ, ತೋರಿಸ್ತೀನಿ.
ಇನ್ನ ಜೋರ ಹಾಲು ಐತ್ರಿ ಮರಿ ರೀ. ಮರಿ ನೀಟ್ ಐತಿ ನೋಡ್ರಿ. ಅದು ದೊಡ್ಡ ಟಗರ್ ಐತ್ರಿ ಸೈಜ್ ರೀ. ನೋಡು ಬರ್ರಿ ಕೇಳಿ ರೇಟ. ಅಣ್ಣ, ಯಾವ್ದು ಮರಿ ಇದ್ರಿ?
ಈ ಸಿದ್ದಾಪುರ ರೀ.
ಸಿದ್ದಾಪುರದ್ರಿ. ಬಾಯಿ ಹೆಂಗೈತ್ರಿ?
ಆರಲ್ಲಿ.
ಆರ್ ಐತ್ರಿ. ಏನೈತ್ರಿ ರೇಟ್ ಐತ್ರಿ?
ಒಂದ್ ಲಕ್ಷ ಮೂವತ್ತು ಸಾವಿರ.
ಒಂದು ಮೂವತ್ತು ರೀ. ನೋಡು ಸರ್, ಮರಿ ಆರ್ಲೈತೈತ್ರಿ. ಒಂದು ಲಕ್ಷ ಮೂವತ್ತು ಸಾವಿರ ರೂಪಾಯಿ ಆದ್ರತ್ರಿ. ಮರಿ ಉದ್ದಲ್ಲಿ ಅಂತ ಭಾಳ ಐತ್ರಿ ಅದು. ನೋಡು ಸರ್, ಇಲ್ಲಿ ಒಂದು ಆಟದ ಮರಿ ಐತ್ರಿ. ಅಣ್ಣ, ಯಾವ್ದು ಮರಿ ರೀ?
ರಬಕವಿ.
ರೊಕ್ಕ ರೀ. ಬಾಯಾಗ ಹೆಂಗೈತ್ರಿ?
ಹಾಂ.
ಬಾಯಾಗ ಹೆಂಗೈತೇನ್ರಿ?
ಎರಡಲ್ಲಿ ಐತಿ.
ಎರಡು ಐತ್ರಿ. ಏನು ರೇಟ್ ಹೇಳ್ತೀರಿ ಅದಕ್ಕೆ?
ಮೂವತ್ತಾರು.
ಮೂವತ್ತಾರು. ಏನೀಗ ಕೇಳಾಕತ್ತಾರನ್ರಿ?
ಹಾಂ,
ಹೆಂಗೆ ಕೇಳ್ತಾರೆ?
ಇಪ್ಪತ್ತೈದು ಇಪ್ಪತ್ತಾರು ಬೇಡ್ತಾರೆ.
ಸರಿ, ನೀವು ಕೊಟ್ಟಿಲ್ಲ ರೀ. ಫೈನಲ್ ಇಡೋದಾರ ಕೊಡ್ತೀರಿ ನೀವು?
ಹಾಂ.
ಫೈನಲ್ ಇಡೋದಾರ ಕೊಡ್ತೀರಿ?
ಮೂವತ್ತ್ನಾಲ್ಕು ಆದ್ರೆ ಬರ್ತಿರಲ್ಲ.
ಮೂವತ್ತರ ಮ್ಯಾಲೆ ಬಂದು ಕೊಡ್ತೀರಿ. ಚಲೋ ದೋಸ್ತರ, ಮರಿ ಮೇಸ್ಕೋಬೇಕ್ರಿ. ಮರಿ ಭಾರಿ ನೀಟ್ ಐತ್ರಿ ಅದು. ನೋಡು, ಇಲ್ಲಿ ಒಂದು ಮರಿ ದೋಸ್ತರ, ಬಿಳಿ ಕಾಲು ಮರಿ. ಅಣ್ಣ, ಏನು ರೇಟ್ ಅದಕ್ಕೆ?
ಇಪ್ಪತ್ತಾರು.
ಇಪ್ಪತ್ತಾರು ಸಾವಿರ. ನೋಡು ಸರ್, ಇಪ್ಪತ್ತು ಸಾವಿರ ರೂಪಾಯಿ ಅದು. ಮರಿ ನೀಟ್ ಐತಿ ನೋಡ್ರಿ ದೋಸ್ತರ. ಇಲ್ಲೊಂದು ಮರಿ ಐತ್ರಿ, ಭಾರಿ ಮರಿ ಐತ್ರಿ, ಕರಿಕಣಿ ಮರಿ. ಅಣ್ಣ, ಏನೈತಿ ರೇಟ್ ಅದಕ್ಕೆ?
ಇದಕ್ಕೆ ಇಪ್ಪತ್ತೆಂಟು ಅಣ್ಣ.
ಇಪ್ಪತ್ತೆಂಟು. ಯಾವ್ದ ಮರಿದ?
ಅಮೀನಗಡ.
ಅಮೀನಗಡ. ಬಾಯಿ ಹೆಂಗೈತಿ?
ಹಾಲಲ್.
ಫಲ ಐತೆ. ಫೈನಲ್ ಅಂದ್ರೆ ಬಿಡ್ತಿ?
ಇಪ್ಪತ್ತ್ಮೂರಕ್ಕ.
ಇಪ್ಪತ್ತ್ಮೂರು. ನೋಡಿದ್ರೆ ಫೈನಲ್ ಇಪ್ಪತ್ತ್ಮೂರು ಬಂದ್ರೆ ಬಿಡ್ತಾರತ್ರಿ.
ಮರಿ ಭಾರಿ ಐತಿ ನೋಡ್ರಿ ದೋಸ್ತರ ಅದು. ನೋಡ್ತಿಲ್ಲ ಒಂದು ಮರಿ ಬರ್ರಿ ನೋಡ್ಕ್ಯಾರ್ರಿ. ಅಣ್ಣ, ಏನು ರೇಟ್ ಇದಕ್ಕೆ?
ಮೂವತ್ತೆರಡು.
ಮೂವತ್ತೆರಡು. ಬಾಯ್ ಹೆಂಗೈತಿ
ಎರಡಲ್ಲ. ಏ ಮೂರು
ಅಣ್ಣ? ಈಗೇನ ಕೇಳಾಕತ್ತಾರ ಹಿಂಗ?
ಕೇಳತ್ತಾರ್ರಿ.
ಪಟ್ಟಿಲ್ ನೀವು ತಾನೇ ಎಷ್ಟು ಮನೆ ಬಿಡ್ತೀರಿ?
ಇನ್ನ ಕೊಟ್ಟು ಇಪ್ಪತ್ತೆಂಟು ಇಪ್ಪತ್ತೇಳು ಬಂದು.
ಇಪ್ಪತ್ತೆಂಟು ಬಂದ್ರೆ ಬಿಡ್ತೀರಿ. ನೋಡ್ರಿ ಸರ್, ಮರಿ ಚಲೋ ಐತಿ ನೋಡ್ರಿ. ಫೈನಲ್ ಇಪ್ಪತ್ತೇಳು ಇಪ್ಪತ್ತೆಂಟು ಬಂದ್ರೆ ಬಿಡ್ತಾರ ಅವ್ರು. ಮರಿ ಐತಿ, ಭಾರಿ ಮರಿ ಐತಿ ನೋಡ್ರಿ. ಅಣ್ಣ, ಯಾವ್ದು ಮರಿದ?
ಇದು ಕೆರೂರ.
ಕೆರೂರ. ಏನು ರೇಟ್ ಅದಕ್ಕೆ?
ನಲ್ವತ್ತೆರಡು.
ನಲ್ವತ್ತೆರಡು ಸಾವಿರ. ಬಾಯ್ ಹೆಂಗೈತಿ?
ಹಾಲಲ್ಲ.
ಹಾಲು ಐತೆ. ಈಗ ಕೇಳತ್ತಾರನ?
ಹಾಂ, ಕೇಳಾಕ್ತಾರ.
ಹ್ಯಾಂಗೆ ಕೇಳ್ತಾರೋ?
ಮೂವತ್ತೈದು ಮೂವತ್ತಾರು.
ಕೊಟ್ಟಿಲ್ಲ ನೀವು. ಫೈನಲ್ ಎಲ್ಲ ಕೊಡ್ತೀವಿ?
ಮೂವತ್ತೆಂಟು.
ಹಾಂ, ಮೂವತ್ತೆಂಟು.
ಮೂವತ್ತೆಂಟು.
ನೋಡಿ ಸರ್, ಮರಿ ಚಲೋ ಐತ್ರಿ, ಹೈಟಲ್ಲಿ ಅಂತ ಐತ್ರಿ. ನೋಡ್ರಿ, ಇಲ್ಲೊಂದು ಐತಿ ಬರ್ರಿ ಕಡ್ಲ ಮರಿ ಕೇಳಿ ರೇಟ್ ರೀ. ಅಣ್ಣ, ಇದು ಏನು ರೇಟ? ಹಾಂ ರೀ, ತೊಗೊಂಡ್ರಿ. ಏಟ್ ಕತನ ಅದು? ಮೂವತ್ತೆಂಟಕ್ಕೆ. ಅನ್ನಾರು ತೊಗೊಂಡಿರ್ತಾರೆ ಮೂವತ್ತೆಂಟು ಸಾವಿರ ಕಡೆದ.
ಸಿಲ್ ಕೇಸರಿ ಕೊಂಬಿಂದ ಏಟದ ಬಂದಿಲ್ಲ.
ಅಣ್ಣ, ಬಾಯ್ ಹೆಂಗೈತಿ? ಹಾಲು ಐತಿ?
ನಾಲ್ಕಲ್ಲ.
ನಾಲ್ಕ ನಾಲ್ಕ.
ನಾಲ್ಕಲ್ಲ.
ಅಣ್ಣ, ಏನು ರೇಟ್ ಹೇಳ್ತೀರಿ?
ಮೂವತ್ತಾರು ರೀ.
ಮೂವತ್ತಾರು ಸಾವಿರ.
ಮೂವತ್ತಾರು ಹೇಳೋದು, ಮೂವತ್ತು ಮಾಡೋದ್ರಿ ಎರಡಲ್ಲಿ.
ಮೂವತ್ತಾರು ಹೇಳಿದ್ರಿ, ಮೂವತ್ತು ಬಂದು ಕೊಡೋದು ಪ್ಯಾನೆಲ್ ರೀ. ನೋಡಿ ದೋಸ್ತರ, ಎಡಲಿ ಮರಿ ಚಲೋ ಐತ್ರಿ ಅದ. ಕಾಮನ್ ಅದೆಲ್ಲ ನೀಟ್ ಅದ್ರಲ್ಲ. ಇಲ್ಲೇ ಮರಿ ಬೇರೆ ನೋಡ್ರಿ, ಜಾಲ ಮರಿ ರೀ. ಅಣ್ಣ, ಏನು ಹೇಳಿ ರೇಟಕ್ಕ?
ಮೂವತ್ತೆರಡು.
ಮೂವತ್ತೆರಡು. ಬಾಯಿ ಹೆಂಗೈತಿ ಹಾಲಲ್ಲಿ?
ಎರಡಲ್ಲ.
ಎರಡಲ್ಲಿ. ಪ್ಯಾನೆಲ್ ಎರಡು ಅಂದ್ರೆ ಬಿಡ್ತೀವಿ?
ಇಪ್ಪತ್ತೈದು ಬಂದ್ರೆ.
ಇಪ್ಪತ್ತೈದು ಬಂದ್ರೆ ಬಿಡ್ತೀರಿ. ಅಣ್ಣ, ಮರಿ ಏನು ಹೇಳ್ರಿ?
ನಲವತ್ತೊಂದು.
ನಲ್ವತ್ತು ಸಾವಿರ. ನೋಡಿ, ಇಲ್ಲೊಂದು ಮರಿ ಚಲೋ ಐತ್ರಿ. ನೋಡಿದ್ರೆ ಅಲ್ಲಿ ಒಂದು ಟಗರತ್ರಿ. ಅಣ್ಣ, ಯಾವ್ದು ಮರಿದ್ರಿ?
ಚಿಪ್ಪಲ್ ಚಿಪ್ಪಲ್ ಕಟ್ಟೆನ.
ಚೆಪ್ಲು ಕಟ್ಟೆ. ಬಾಯ್ ಹೆಂಗೈತೆ ಅನ್ನದ?
ನಾಲ್ಕಲ್ಲ ಐತೆ ಹೊಸಬಟ್.
ನಾಲ್ಕಲ್ಲಿ ಐತ್ರಿ. ಏನು ಆಟಕ್ಕೆ ಹಚ್ಚಿರಿ?
ಹಾಂ ರೀ, ಹಾಲಲ್ಲ ಗಾಡಿ ತನ ಎರಡಲ್ಲಿ ಲಘು ಹಲ್ಲ ಕೊಟ್ರೆ ನಾಲ್ಕಲ್ಲಿಗೆ ಹಾಕಿಲ್ಲ.
ಹಾಂ,
ಇಲ್ಲ ಇಲ್ಲಿ.
ಏನು ಐತ್ರಿ ರೇಟಕ್ಕ?
ರೇಟ್ ನಲವತ್ತೈದು ಹೇಳಿ ನಾನು.
ನಲ್ವತ್ತೈದು. ಕೇಳಾಕತ್ತಾರ ಈಗ?
ಕೇಳತ್ತಾರ.
ಹೆಂಗೆ ಇಡೋದು?
ಮೂವತ್ತರ ತನಕ ನಡತ್ತೆ.
ನಿಮ್ದು ರೇಟ್ ಪ್ಯಾನೆಲ್ಲ?
ನಾವು ಮೂವತ್ತೈದರ ತನಕ ಬಂದ್ರೆ ಕೊಡ್ತೀವಿ.
ಮೂವತ್ತೈದು. ನೋಡಿ ಸರ್, ಮರಿ ಭಾರಿ ಐತ್ರಿ, ನಾಲ್ಕಲ್ಲಿ ಐತ್ರಿ. ಮೂವತ್ತೈದು ಬಂದ್ರೆ ಬಿಡ್ತಾರೆ ಮಾಲಕ್ರ ಪ್ಯಾನಲ್ ರೀ. ಮರಿ ಐಟಿಲ್ಲ ಅಂತ ಐತ್ರಿ.
ನೋಡ್ರಿ ಮರಗ್ಲಿ ಒಂದು ದೊಡ್ಡ ಸೈಜ್ ಮರಿ ಐತ್ರಿ ಇದು. ಅಣ್ಣ, ಯಾವ್ದು ಮರಿ ರೀ? ಹಾಂ ರೀ, ಮಂಟ್ರು ರೀ. ಬಾಯ್ ಹೆಂಗೈತ್ರಿ? ಓಪನ್ ಐತ್ರಿ? ಓಪನ್ ಅದ್ರಿ. ಏನು ರೇಟ್ ಹೇಳ್ತೀರಿ ಅನ್ನೋಕ್ರಿ?
ಎಪ್ಪತ್ತೈದು.
ಎಪ್ಪತ್ತೈದು ಸಾವಿರ. ನೋಡ್ರಿ, ಎಪ್ಪತ್ತು ಸಾವಿರ ರೂಪಾಯಿ ಅದ್ರ ಮರಿ ರೀ.
ಹೇಳಪ್ಪ.
ಅಣ್ಣ, ಈಗ ಕೆಳಗೆ ದರ್ನ ಹ್ಯಾಂಗೆ ಕೇಳ್ತಾರೆ?
ಅರವತ್ತ ಅರವತ್ತೈದು.
ಕರಿ ಕೊಟ್ಟಿಲ್ಲ ನೀವು. ಫ್ಯಾನ್ ಲೇಟ್ ಮಾಡಿ ಬಿಡ್ತೀರಿ ನೀವು. ಫ್ಯಾನ್ ಲೇಟ್ ಮಾಡಿ ಬಿಡ್ತೀರೇನು ರೀ?
ಎಪ್ಪತ್ತಾರು.
ಎಪ್ಪತ್ತು ರೀ. ನೋಡಿದ್ರೆ ಪ್ಯಾನಲ್ ಎಪ್ಪತ್ತು ಬಂದು ಬಿಡ್ತಾರ. ಮರಿ ಚಲೋ ಐತ್ರಿ, ಹೈಟ್ ಎಲ್ಲ ಓಪನ್ ಐತ್ರಿ.
ಆಯ್ತು.